Kudala Sangama ಮಠಕ್ಕೆ ಬೀಗ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಇದೆ, ನೋಡ್ತಾ ಹೋಗೋದಾದ್ರೆ ನಿನ್ನೆ ಗೇಟ್ ಮುರಿದು ಒಳಗೆ ಪ್ರವೇಶಿಸಿದ್ದವರ ವಿರುದ್ಧ ದೂರು ದಾಖಲಾಗಿದೆ. ಕೂಡಲ ಸಂಗಮ ಮಠಕ್ಕೆ ಬೀಗ ಹಾಕಿದ್ದ ಪ್ರಕರಣ ಇದು. ಗೇಟ್ ಮುರಿದು ಒಳಗೆ ಪ್ರವೇಶಿಸಿದ್ದವರ ವಿರುದ್ಧ ದೂರು ದಾಖಲಾಗಿದೆ. ಚಂದ್ರಶೇಖರ್ ಎಂಬುವರಿಂದ ಪೊಲೀಸರಿಗೆ ದೂರು ಕೊಡಲಾಗಿದೆ. ಪೀಠದ ಟ್ರಸ್ಟ್ನ ವ್ಯವಸ್ಥಾಪಕರು ಈ ಚಂದ್ರಶೇಖರ್ ಮೃತ್ಯುಂಜಯ ಶ್ರೀಗಳ ಬೆಂಬಲಿಗರ ವಿರುದ್ಧ ದೂರನ್ನ ಕೊಡಲಾಗಿದೆ. ಪೀಠದ ಟ್ರಸ್ಟ್ನ ವ್ಯವಸ್ಥಾಪಕರಾಗಿರುವಂಥ ಚಂದ್ರಶೇಖರ್ ಅವರು ಮೃತ್ಯುಂಜಯ ಶ್ರೀಗಳ ಬೆಂಬಲಿಗರ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಶ್ರೀಗಳ ನಾಲ್ವರು ಬೆಂಬಲಿಗರ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಕೂಡಲ ಸಂಗಮದಲ್ಲಿರುವಂತಹ ಪಂಚಮಸಾಲಿ ಪೀಠ ಅದು. ಈ ಪೀಠಕ್ಕೆ ಬೀಗ ಹಾಕಲಾಗಿತ್ತು. ನೆನ್ನೆ ಗೇಟನ್ನು ಮುರಿದು ಒಳ ಪ್ರವೇಶ ಕೂಡ ಮಾಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಟ್ರಸ್ಟ್ನ ವ್ಯವಸ್ಥಾಪಕರಾಗಿರುವಂತಹ, ಅಂದರೆ ಪೀಠಕ್ಕೆ ಸಂಬಂಧಪಟ್ಟಂಥ ಟ್ರಸ್ಟ್ನ ವ್ಯವಸ್ಥಾಪಕರಾಗಿರುವಂಥ ಚಂದ್ರಶೇಖರ್ ಅವರು ಮೃತ್ಯುಂಜಯ ಶ್ರೀಗಳ ಬೆಂಬಲಿಗರ ವಿರುದ್ಧ ದೂರನ್ನು ದಾಖಲು ಮಾಡಿದ್ದಾರೆ. ಮಠದಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇತ್ತು, ಈ ಕಾರಣದಿಂದ ಮಠಕ್ಕೆ ಬೀಗ ಹಾಕಲಾಗಿತ್ತು. ಕೂಡಲ ಸಂಗಮ ಟ್ರಸ್ಟ್ನ ಅಧ್ಯಕ್ಷ ಇವರ ಸೂಚನೆಯ ಮೇರೆಗೆ ದೂರು ಕೂಡ ದಾಖಲಾಗಿತ್ತು. ಹಾಗಾದರೆ ಈ ಟ್ರಸ್ಟ್ನ ಅಧ್ಯಕ್ಷರು ಯಾರು ಅಂತ ನೋಡೋದಾದರೆ ಕಾಶಪ್ಪನವರು. ಎಲ್ಲ ಬೆಳವಣಿಗೆಗಳ ನಡುವೆ ಆ ಪೀಠ ಏನಿದೆ, ಕೂಡಲ ಸಂಗಮದ ಪೀಠ, ಪೀಠದ ಗೇಟನ್ನು ಮುರಿದು ಶ್ರೀಗಳ ಬೆಂಬಲಿಗರು ನುಗ್ಗಿಬಿಟ್ಟಿದ್ದಾರೆ. ಸೊ ಈಗ ಮೃತ್ಯುಂಜಯ ಶ್ರೀಗಳ ಬೆಂಬಲಿಗರ ವಿರುದ್ಧವೇ ದೂರು ದಾಖಲಾಗಿದೆ. ಹುನಗುಂದ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿರೋದು. ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮದಲ್ಲಿ ಪಂಚಮಸಾಲಿ ಪೀಠ ಇದೆ. ಮಠದಲ್ಲಿ ಯಾರೂ ಇಲ್ಲದ ವೇಳೆ ಅನೈತಿಕ ಚಟುವಟಿಕೆ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಪೀಠಕ್ಕೆ ಬೀಗವನ್ನು ಹಾಕಲಾಗಿತ್ತು. ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ್ರು ಪೀಠದ ಟ್ರಸ್ಟ್ನ ವ್ಯವಸ್ಥಾಪಕರಾಗಿದ್ದಂಥ ಚಂದ್ರಶೇಖರ್. ಹಾಗಾದರೆ ಈಗ ಕೂಡಲ ಸಂಗಮ ಟ್ರಸ್ಟ್ನ ಅಧ್ಯಕ್ಷ ಕಾಶಪ್ಪನವರ ಸೂಚನೆಯ ಮೇರೆಗೆ ಹಾಗಾದರೆ ದೂರನ್ನು ಕೊಡಲಾಗಿದೆಯಾ? ನೋಡಿ, ಅನೈತಿಕ ಚಟುವಟಿಕೆಗಳು ನಡೀತಿತ್ತು ಅನ್ನೋ ಸಂದರ್ಭದಲ್ಲಿ ಬೀಗವನ್ನು ಜಡಿದಿತ್ತು ಅನ್ನೋದೇ ಆದರೆ, ಬೀಗ ಹಾಕಲಾಗಿತ್ತು ಅನ್ನೋದೇ ಆದರೆ, ರೈಟ್, ಇದ್ರ ಬಗ್ಗೆ ಮಾತಾಡಲಿಕ್ಕೆ ವಿಜಯಾನಂದ ಕಾಶಪ್ಪನವರು ಸ್ವತಃ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಮಠಕ್ಕೆ ಬೀಗ ಹಾಕಲಾಗಿತ್ತು. ಈಗ ಮೃತ್ಯುಂಜಯ ಶ್ರೀಗಳಿಗೆ ಸಂಬಂಧಪಟ್ಟಂಥ ಬೆಂಬಲಿಗರು ಯಾರೋ ಗೇಟನ್ನು ಓಪನ್ ಮಾಡಿದ್ದಾರೆ, ಬೀಗ ಹೊಡೆದಿದ್ದಾರೆ ಅಂತ ಗೊತ್ತಾಯ್ತು. ಏನಾಗ್ತಿದೆ ಸರ್? ಇದನ್ನ ಹೆಂಗೆ ಕ್ಲಾರಿಟಿ ಪಡ್ಕೊಳ್ಳೋದು ಹೆಂಗೆ? ಮುಂದಿನ ಕ್ರಮ ಏನು ಸರ್?
ಇದು ಸುಮ್ಮನೆ ವಿವಾದಾತ್ಮಕ ಗೊಂದಲ ಎಬ್ಬಿಸೋದಕ್ಕೆ ಅವ್ರು ಮಾಡ್ತಾ ಇದ್ದಾರೆ.
ಯಾರು ಸರ್?
ಇದರಲ್ಲಿ ಸ್ವಾಮೀಜಿನೇ ಮಾಡ್ತಾ ಇದ್ದಾರೆ.
ಹಾಂ
ಹಾ, ಇದರಲ್ಲಿ ಏನೂ ಇಲ್ಲ. ಮಠದ ರಕ್ಷಣೆ ಯಾರು ಅಲ್ಲಿ ನೋಡೋರಿಲ್ಲ, ಒಬ್ರು ಸೆಕ್ಯೂರಿಟಿ ಇರ್ಲಿಲ್ಲ.
ಹ್ಮ್
ಅಲ್ಲಿ ನಾಯಿ ನರಿಗಳು ಒಳಗಡೆ ಹೋಗ್ತಿತ್ತು. ಅದಲ್ಲದೆ ಮನುಷ್ಯರು ಹೋಗಿ ಅಲ್ಲಿ ಕುಡಿಯೋದು, ಅಲ್ಲಿ ಏನೇನೋ ಐತಿಕರ ಚಟುವಟಿಕೆಗಳು ನಡೀತಾ ಇತ್ತು ಅನ್ನೋದು ನನ್ನ ಗಮನಕ್ಕೆ ಬಂತು.
ಹ್ಮ್
ಈಗ ನಾನು ಟ್ರಸ್ಟಿನ ಅಧ್ಯಕ್ಷನಾಗಿ ಅದನ್ನ ರಕ್ಷಣೆ ಮಾಡುವಂಥದ್ದು ನನ್ನ ಜವಾಬ್ದಾರಿ.
ಹೌದು.
ಹಲವಾರು ಜನ ನನಗೆ ಕೇಳಿದಾಗ ಇವರು ಸ್ವಾಮೀಜಿ ಕೂಡ ಮಠದಲ್ಲಿ ಇರೋದಿಲ್ಲ, ಕಳೆದ ಅವರು ಎರಡ್ ಮೂರು ವರ್ಷ ಮಠ ತ್ಯಾಗ ಮಾಡಿದ್ವಿ ಅಂತೇಳಿ ಅವರು ಆ ಮಠಕ್ಕೆ ಬಂದಿಲ್ಲ.
ಹ್ಮ್ ಹ್ಮ್
ನಾವು ಅದಕ್ಕೆ ಅದ್ರ ರಕ್ಷಣೆಗೋಸ್ಕರ ನಾನು ಗೇಟ್ ಹಾಕಿ ಕಿಲಿ ಹಾಕೊಂಡು ಒಬ್ಬನ ವಾಚ್ಮನ್ ಅನ್ನು ಕೂಡ ನೇಮಕ ಮಾಡಿದ್ದೀನಿ, ಒಬ್ಬನ ಮ್ಯಾನೇಜರ್ನ ನೇಮಕ ಮಾಡಿದ್ದೀನಿ.
ಓಕೆ.
ಹಾ, ಅವನಿಗೆ ಹೋಗಿ ಇವ್ರು ಸ್ವಾಮೀಜಿ ಕಡೆಯವರು ಅಂತ ಹೇಳ್ಬಿಟ್ಟು ಎಂಟು ಜನ ಹೋಗಿ ಅವನಿಗೆ ಅವನ ಮೇಲೆ ಜೀವ ಬೆದರಿಕೆ ಹಾಕಿದ್ದಾರೆ. ಆಮೇಲೆ ಅಲ್ಲಿ ಕೀ ಮುರಿದಿದ್ದಾರೆ ರಾತ್ರಿ ಒಂದೂವರೆಗೆ ಮೊನ್ನೆ ದಿವಸ.
ಹ್ಮ್
ಅದಕ್ಕೆ ನಾನು ಹೋಗಪ್ಪ ಅವ್ರು ಕಂಪ್ಲೇಂಟ್ ಕೊಡು, ಅವ್ರು ಯಾರು ಮಾತಾಡಿದ್ರೆ ನನ್ನ ಜೊತೆ ಮಾತಾಡ್ಲಿ.
ಹ್ಮ್
ಈ ಸ್ವಾಮೀಜಿ ಆಗ್ಲಿ ನಾನು ಟ್ರಸ್ಟಿನ ಅಧ್ಯಕ್ಷ ಆದ್ಮೇಲೆ ನನ್ನ ಜೊತೆ ಮಾತಾಡ್ಬೇಕಲ್ಲ.
ಖಂಡಿತ.
ಅಲ್ಲ, ಮತ್ತೆ ನನ್ನ ಜೊತೆ ಸಂಪರ್ಕನೇ ಇಲ್ಲ ಅವರು. ಇಲ್ಲಿ ಸುಮ್ನೆ ಹೋಗಿ ಅಲ್ಲಿ ಪೊಲೀಸರಿಗೆ ಫೋನ್ ಹಚ್ಚಿ ಹೇಳೋದು, ಇಲ್ಲ ಈ ಮಠ ಕಿಲಿ ಹಾಕ್ಬಿಟ್ರೆ ಕಿಲಿ ಹಾಕ್ಬಿಟ್ರೆ. ಕಿಲಿ ಹಾಕಿದ್ದೇನು ರಕ್ಷಣೆಗೆ. ಈಗ ಯಾರಾದ್ರೂ ಮನೆ ಕಿಲಿ ಬೀಗ ಹಾಕೊಂಡು ಅಡ್ಡಾಡ್ತೀವ, ಏನು ಬೀಗ ಬಿಟ್ಟು ಅಡ್ಡಾಡ್ತೀವ ನಾವು ಮನೆ?
ಕರೆಕ್ಟ್, ನಿಜ. ಹ್ಮ್
ಒಂದು ಸಂಸ್ಥೆ ಅಲ್ವಾ ಅದು? ಸಂಸ್ಥೆ ಮೇಲೆ ಅಧ್ಯಕ್ಷ ಆದ್ಮೇಲೆ ನನ್ನ ಜವಾಬ್ದಾರಿ ಇದೆಯಲ್ಲ.
ಸರಿ, ಸುತ್ತಮುತ್ತ ಭಕ್ತಾದಿಗಳು ನೀವು ಅವ್ರದ್ದು ಇನ್ಪುಟ್ಸ್ ತಗೊಂಡಿರ್ತೀರಿ.
ಕುಡಿಯೋಕೆ ಮಠ ಮಠ ಅನ್ನೋದು ಒಂದು ಪವಿತ್ರವಾದ ಒಂದು ಇದು ಜಾಗ.
ಹೌದು.
ಹಾ, ಅದನ್ನ ರಕ್ಷಣೆ ಮಾಡ್ಬೇಕಲ್ಲಮ್ಮ.
ಖಂಡಿತ.
ಇವರು ಸುಮ್ಮನೆ ಅದನ್ನ ವಿವಾದಾತ್ಮಕ ಮಾಡಿ ಇದರಲ್ಲಿಯೂ ಪ್ರಚಾರ ಪಡಿಬೇಕು ಅಂತ ಅವ್ರು ನಡೆಸಿದ್ದಾರೆ.
ಹ್ಮ್
ಇದರಲ್ಲಿ ನನ್ನ ಉದ್ದೇಶಗಳು ಏನೂ ಇಲ್ಲ.
ಹ್ಮ್
ನನ್ನ ಉದ್ದೇಶಗಳು ಇಷ್ಟೇ, ಆ ಮಠದ ಆಸ್ತಿ ಅದ್ರ ಎಲ್ಲಾ ರಕ್ಷಣೆ ಆಗ್ಬೇಕು. ಅದಕ್ಕೋಸ್ಕರ ನಾವು ಮಾಡಿದ್ದು, ಗೇಟ್ ಹಾಕಿದ್ದು, ಗೇಟ್ ಮುರಿದಿದ್ದು ಅವ್ರು ಮುರ್ಸಿದ್ದಾರೆ, ನಾನು ಮುರ್ಸಿಲ್ಲ.
ಆಯ್ತು, ಗಾಟ್ it sir. ಈಗ ಭಕ್ತಾದಿಗಳು ಏನಂತಿದ್ದಾರೆ, ಅವ್ರದ್ದು ಇನ್ಪುಟ್ಸ್ ನೀವು ತಗೊಂಡಿರ್ತೀರಿ.
ಯಾರು ಹೇಳಿ?
ಭಕ್ತಾದಿಗಳು ಭಕ್ತಾದಿಗಳು ಮಠಕ್ಕೆ ಬರುವಂತ ಭಕ್ತಾದಿಗಳು.
ಅಲ್ಲ, ಈಗ ನಮ್ಮ ಒಂದು ಟ್ರಸ್ಟ್ ಅಂತ ಮಾಡ್ಕೊಂಡಿದೀವಿ, ನಮ್ಮ ಧರ್ಮದರ್ಶಿಗಳಿದ್ದೀವಿ ಹಲವಾರು. ನಾವು ಮತಕ್ಷೇತ್ರದಲ್ಲೇ, ಹುನಗುಂದ ಮತಕ್ಷೇತ್ರದಲ್ಲೇ ಒಂದು ಎಂಟು ಜನ ಧರ್ಮದರ್ಶಿಗಳಿದ್ದೀವಿ ನನ್ನ ಒಳಗೊಂಡು. ಈಗ ನಾನೇ ಅಧ್ಯಕ್ಷ.
ಹ್ಮ್
ಇವರು ಕಿಲಿ ಹಾಕಿದ್ರೆ ನನಗೆ ಕೇಳ್ಬೇಕಾಗಿತ್ತಲ್ಲ ಅಧ್ಯಕ್ಷನಿಗೆ.
Got it. ಹ್ಮ್ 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 ಹ್ಮ್
ಅಷ್ಟೇ ಅಲ್ವಾ? ನಾ ಮಠಕ್ಕೆ ಬರ್ತಾ ಇದ್ದೀನಿ, ಕಿಲಿ ತೆಗಸ್ರಿ ಅಂದ್ರೆ ಅಲ್ಲಿ ನಮ್ಮ ವಾಚ್ಮನ್ ಇದ್ದಾನೆ, ಅವ್ನು ತೆಗಿತಾನೆ.
ಹ್ಮ್ ಹ್ಮ್
ಅವ್ರು ಗೊತ್ತಿರೋನೇ ಅವನು, ಅವ್ರ ಶಿಷ್ಯನೇ.
ನೋಡಿ,
ಅವನೇನು ಹುಡುಗ ಬೇರೆ ಅವನಲ್ಲ, ನಮ್ಮ ಸಮಾಜದವನೇ. ಅಲ್ಲೇ ಅವ್ರ ಜೊತೆಗೆ ಇಪ್ಪ ಇಪ್ಪ ಹತ್ತು ಹತ್ತು ವರ್ಷದಿಂದ ಅವ್ರ ಜೊತೆಗಿದ್ದಂತ ಹುಡುಗ.
ಹ್ಮ್ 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 ಹ್ಮ್
ಇದನ್ನ ಸುಮ್ಮನೆ ವಿವಾದಕ್ಕೆ ಮಾಡಬೇಕು, ಪ್ರಚಾರ ಪಡಿಬೇಕು. ನನ್ನ ವಿರುದ್ಧ ಸಂಚು ನಡೆಸಿದ್ದಾರೆ, ನನ್ನ ಬೆಳವಣಿಗೆ ಕುಂಠಿತ ಮಾಡೋಕ್ ಮಾಡಿದ್ದಾರೆ. ಯಾವ ಬೆಳವಣಿಗೆ, ಏನ್ ಬೆಳವಣಿಗೆ ಇವ್ರದ್ದು?
ಸರ್, ಮಠದ ಗೌರವಕ್ಕೆ ಚ್ಯುತಿ ಬರಬಾರ್ದು, ಹಂಗ ಕ್ರಮ ತಗೋಬೇಕು ಸರ್ ನೀವು ಆದಷ್ಟು ಬೇಗ.
ಅಲ್ಲಲ್ಲ, ಚ್ಯುತಿ ಬರುವಂತ ಪರಿಸ್ಥಿತಿನೇ ಇಲ್ಲಮ್ಮ. ಇವ್ರು ಮಾಡ್ತಾ ಇದ್ದಾರೆ, ಇವ್ರು ಮಠದಲ್ಲಿ ಇರಲ್ಲ. ಫಸ್ಟ್ ಒಂದು ಧಾರ್ಮಿಕ ಚಟುವಟಿಕೆಗಳು ಇಲ್ಲಿ ತರ ನಡೆದಿದೆಯಾ ಅನ್ನೋದು ಅಲ್ಲಿ ಕೇಳಿ.
Okay, got it.
ಸ್ಥಳೀಯವಾಗಿ ಕೇಳಿ. ಒಂದು ಧಾರ್ಮಿಕ ಚಟುವಟಿಕೆಗಳಿಲ್ಲ ಮಠದಿಂತ್ರ.
ಹ್ಮ್
ಇವ್ರು ಫಸ್ಟ್ ಆಫ್ ಆಲ್ ಮಠದಲ್ಲೇ ಇರಲ್ಲ.
ಹ್ಮ್
ಇವ್ರು ಮಠ ತ್ಯಾಗ ಮಾಡಿದೀನಿ ಅಂತ ಹೇಳಿ ಅನೇಕ ನಿಮ್ಮ ಮಾಧ್ಯಮದಲ್ಲಿ ಹೇಳಿದಾರಲ್ಲ.
ರೈಟ್.
ಮತ್ತೆ ಮೊನ್ನೆ ನೋಡಿದ್ರೆ ವಿವಾದಾತ್ಮಕ ಹೇಳಿಕೆ ಕೊಟ್ಟು ಇವ್ರು ಸೃಷ್ಟಿ ಮಾಡಿದ್ದು, ನಾವು ಮಲಪ್ರಭಾ ನದಿ ದಂಡೆ ಮೇಲೆ ಮಠ ಕಟ್ತೀವಿ, ನಾವು ಹುಬ್ಳಿ ಮತ್ತು ಬೆಳಗಾಂ ಮಧ್ಯೆ ಹದಿನೈದು ಎಕರೆ ಜಮೀನ್ ತಗೊಂಡು ನಾವು ಇನ್ನೊಂದು ಪ್ರತ್ಯೇಕ ಮಠ ಕಟ್ತೀವಿ ಅಂತೇಳಿ ಅವರು ನಾಯಕರಿದಾರಲ್ಲ, ಅವರು ಲೀಡರ್ಗಳು ಹೇಳ್ತಾರಲ್ಲ, ಅವ್ರು ಭಾಷಣ ಮಾಡ್ತಾರಲ್ಲ, ಇಬ್ರು ಲೀಡರ್ಗಳು.
ಹ್ಮ್ ಗೊತ್ತಾಯ್ತು.
ಹಾ, ಇಬ್ರು ಲೀಡರ್ಗಳು ಹೇಳ್ತಾರೆ ನಾವು ಪ್ರತ್ಯೇಕ ಮಠ ಮಾಡ್ತೀವಿ ಅಂತಾರೆ. ಮತ್ತೆ ಮಠ ಮಾಡಂಗಿತ್ತಂದ್ರೆ ಈ ಮಠ ಯಾಕ್ ಬೇಕು ಇವ್ರಿಗೆ?
ಗೊತ್ತಾಯ್ತು ಸರ್. Right sir, right.
ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಇಷ್ಟೇ, ಇವರೇ ಹೇಳಿಕೆ ಕೊಟ್ಟಿದ್ದಾರೆ ಮಲಪ್ರಭಾ ನದಿ ದಂಡೆ ಮೇಲೆ ನಾವು ಮಠ ಮಾಡ್ಕೋತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಮಾಡ್ಕೊಳ್ಳಿ, ಯಾರು ಯಾರು ಬೇಡ ಅಂದಿದ್ದಾರೆ?
ಖಂಡಿತ ಖಂಡಿತ, ಗಾಟ್ it sir.
ನಾವೇನು ವಿರೋಧ ಮಾಡಿಲ್ಲಲ್ಲ, ನಾನು ವಿರೋಧವಾಗಿ ಹೇಳಿಕೆನೂ ಕೊಟ್ಟಿಲ್ಲ, ಇವ್ರಿಗೆ ಮಠಕ್ಕೆ ಬರಬಾರ್ದು ಅಂತ ನಾನು ಹೇಳಿಲ್ಲ ಇಲ್ಲಿ ತನ.
ಹ್ಮ್ ಹ್ಮ್
ನಾನು ಅದ್ರ ರಕ್ಷಣೆ ಮಾಡುವಂತದ್ದು, ಅಲ್ಲಿ ಯಾರೋ ಪುಡಾರಿಗಳು ಕುಡುಕರು ಹೋಗಿ ಕೂಡ್ತಾರ ಅನ್ನೋದು ನನ್ನ ಮಾಹಿತಿ ಬಂದಿದ್ದಕ್ಕೆ ಅದಕ್ಕೊಂದು ಗೇಟ್ ಹಾಕ್ಸಿದ್ದೀನಿ ಅಷ್ಟೇ.
Right sir, right sir, thank you sir. Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ ಶಾಸಕರು ವಿಜಯಾನಂದ ಕಾಶಪ್ಪನವರು ಸ್ವತಃ ಮಾತಾಡಿದ್ರು. ಇಂಥ ಸಮಸ್ಯೆಗಳಿಗೆ ತೆರೆ ಎರೆಯುವಂಥ ನಿಟ್ಟಿನಲ್ಲಿ ಕಾನೂನಾತ್ಮಕ ಕ್ರಮವನ್ನು.